ಹಾಯ್, ಹಲೋ, ನಮಸ್ತೆ. ನೀವೇನಾದರೂ 3 BHK duplex ಮನೆ ನೋಡ್ತಾ ಇದ್ದರೆ ಇಲ್ಲಿದೆ ನೋಡಿ, ಸೂಪರ್ ಆದ ಮನೆ. 1500 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದಂತಹ ಮನೆ. ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ಬೆಡ್ರೂಮ್, ಹಾಗೆಯೇ ಅಟ್ಯಾಚ್ಡ್ ಬಾತ್ರೂಮ್ ಇರುವಂತಹ ಮನೆ ಇದು. ಟಾಪ್ ಫ್ಲೋರ್ನಲ್ಲಿ ಎರಡು ಬೆಡ್ರೂಮ್ ಇದೆ, ಹಾಗೆಯೇ ಸಪ್ರೇಟ್ ಬಾತ್ರೂಮ್ ಇದೆ. ಸ್ಪೇಷಿಯಸ್ ಕಿಚನ್ ಇದೆ, ಹಾಲ್ ಇದೆ. ಮೇಲ್ಗಡೆ ಮಹಡಿಯಲ್ಲಿ ಬಾಲ್ಕನಿ ಕೂಡ ಇದೆ. ಎರಡು ಕಾರ್ ಪಾರ್ಕಿಂಗ್ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಕಂಪ್ಲೀಟ್ ಪೇಂಟ್ ಮಾಡಿದಂತಹ ಮನೆ, ಫ್ರೆಶ್ ಆ್ಯಂಡ್ ನೀಟ್ ಲುಕ್ನಲ್ಲಿದೆ.
ಸೈಟ್ ಸುತ್ತಲೂ ಕಾಂಪೌಂಡ್ ವಾಲನ್ನು ನಿರ್ಮಿಸಲಾಗಿದೆ. 4 ಸೆನ್ಸ್ ಕನ್ವರ್ಷನ್ ಜಾಗ ಇದು. ಇದರಲ್ಲಿ 3000 ಲೀಟರ್ ಟ್ಯಾಂಕ್ ಏನಿದೆ ಅದು ಅಂಡರ್ ಗ್ರೌಂಡಲ್ಲಿದೆ. ಹಾಗೆಯೇ 1000 ಲೀಟರ್ ಟ್ಯಾಂಕ್ ಟೆರೆಸ್ ಮೇಲೆ ಇದೆ. ಟ್ರಾನ್ಸ್ಫರಬಲ್ ಲೋನ್ ಕೂಡ ಲಭ್ಯವಿದೆ. ಅದಕ್ಕೆ ಎಲಿಜಿಬಲ್ ಇದ್ದವರಿಗೆ ಅದು ಸಿಗುತ್ತೆ. ಯಾರಾದರೂ ಒಳ್ಳೆಯ ಮನೆ ನೋಡ್ತಾ ಇದ್ದರೆ ಸೂಪರ್ ಆದಂಥ ಮನೆ ಹೇಳ್ಬೋದು. ಇದು ಸ್ಥಳ ಬಂದುಬಿಟ್ಟು ಏರ್ಪೋರ್ಟ್ ರೋಡ್, ಬಜ್ಪೆ, ಮಂಗಳೂರು. ಓಕೆ, ಈ ಮನೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ದಯವಿಟ್ಟು ನಾವು ನೀಡಿರುವಂತಹ ನಂಬರ್ಗೆ ಕರೆ ಮಾಡಿ, ನಿಮಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಇನ್ನಷ್ಟು ಈ ರೀತಿಯಾದಂತಹ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.